ಇದುವರೆಗೂ ಸಹ ಬೆಂಗಳೂರಲ್ಲಿ ಸಾಕಷ್ಟು ಮರಗಳು ಮಳೆಯಿಂದಾಗಿ ಧರೆಗುರುಳಿದಾವೆ. ಇನ್ನು ಬೆಂಗಳೂರಿನಲ್ಲಿ ಸುರಿದ ಮಳೆಗೆ ಭಾರಿ ಅವಾಂತರ ಸೃಷ್ಟಿಯಾಗಿದೆ. ಏಕಾಏಕಿ ಉರುಳಿದ ಬೃಹತ್ ಮರಗಳು, ಮರದ ಕೆಳಗೆ ಸಿಕ್ಕ ಹಾಕೊಂಡ ಕಾರು ಹಾಗೆ ಆಟೋ. ಅಶೋಕ್ ನಗರದ ಮ್ಯಾಗ್ರತ್ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಆಟೋದಲ್ಲಿ ಪ್ಯಾಸೆಂಜರ್ ಕರೆದೊಯ್ತಾ ಇದ್ರು ಚಾಲಕ. ನಾನು ಬದುಕಿದ್ದೇ ಪುಣ್ಯ ಅಂತ ಆಟೋ ಡ್ರೈವರ್ ಹೇಳಿದ್ದಾರೆ. ಬೆಂಗಳೂರಲ್ಲಿ ಮಳೆಯಿಂದಾಗಿ ನಿರ್ಮಾಣ ಆಗಿರುವಂತಹ ಅವಾಂತರಗಳನ್ನ ಹೇಳ್ತಾ ಇದ್ವಿ. ಏಕಾಏಕಿ ಬೃಹತ್ ಮರಗಳು ಉರುಳು ಬೀಳ್ತಾ ಇದ್ದಾವೆ. ಅಶೋಕ್ ನಗರ ಮಾಗ್ರಾತ್ ರಸ್ತೆಯಲ್ಲಿ ಹೀಗೆ ಆಗಿ ಮರದ ಕೆಳಗೆ ಕಾರು ಹಾಗೆ ಆಟೋ ಸಿಲುಕು ಹಾಕೊಂಡಿದ್ದಾವೆ. ಆಟೋದಲ್ಲಿ ಪ್ಯಾಸೆಂಜರ್ ಇದ್ರು, ನಾನು ಬದುಕಿದ್ದೇ ಪುಣ್ಯ ಅಂತ ಆಟೋ ಡ್ರೈವರ್ ಹೇಳಿದ್ದಾರೆ. ಬೆಂಗಳೂರಲ್ಲಿ ಸುರಿದಂತಹ ಧಾರಾಕಾರ ಮಳೆಯಿಂದಾಗಿ ಹಲವು ಕಡೆಗಳಲ್ಲಿ ಈ ರೀತಿಯಾಗಿ ರಸ್ತೆಗಳ ಮೇಲೆ ಮರಗಳು ಬಿದ್ದಿದ್ದಾವೆ. ರಸ್ತೆ ಬದಿಯಲ್ಲಿ ನಿಲ್ಲಿಸಿದಂತಹ ಕಾರ್ಗಳು, ಆಟೋಗಳು ಎಲ್ಲವೂ ಸಹ ಜಖಮಾಗಿದೆ. ಅಶೋಕ್ ನಗರದ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಬೃಹತ್ ಗಾತ್ರದ ಮರ ರಸ್ತೆ ಮೇಲೆ ಬಿದ್ದಿರೋದ್ರಿಂದಾಗಿ ಅಲ್ಲೇ ನಿಂತಿದ್ದಂತಹ ಕಾರ್ ಜಖಮಾಗಿದೆ. ಜೊತೆಗೆ ಆಟೋ ಸಹ ಜಖಮಾಗಿದೆ. ಪ್ಯಾಸೆಂಜರ್ ಅನ್ನ ಹೊತ್ತು ಸಾಕ್ತಾ ಇದ್ದಂತಹ ಆಟೋ ಅದು. ನಾನು ಬದುಕಿದ್ದೆ ಪುಣ್ಯ ಅಂತ ಆಟೋ ಡ್ರೈವರ್ ಹೇಳಿದ್ದಾರೆ. ನಿನ್ನೆಯ ಮಳೆಯಿಂದಾಗಿ ಸೃಷ್ಟಿಯಾಗಿರುವ ಅವಾಂತರಗಳಿವೆಲ್ಲ. ಏಕಾಏಕಿ ಬೃಹತ್ ಗಾತ್ರದ ಮರಗಳು ಧರೆಗುರುಳುತ್ತಾ ಇದ್ದಾವೆ. ಹವಾಮಾನ ಇಲಾಖೆ ಈಗಾಗಲೇ ಸಾಕಷ್ಟು ಮುನ್ಸೂಚನೆ ಕೊಟ್ಟಿದೆ, ಧಾರಾಕಾರ ಮಳೆ ಆಗತ್ತೆ ಅಂತ. ಅದರ ಹಿನ್ನೆಲೆಯಲ್ಲಿ ಈಗ ಮಳೆ ಆಗ್ತಾ ಇದೆ.
ಬೆಂಗಳೂರಿನಲ್ಲಿ ಸುರಿದಂತಹ ಭಾರಿ ಮಳೆಗೆ ಸಾಕಷ್ಟು ಅನಾಹುತಗಳು ಸಂಭವಿಸಿದ್ದು, ನೋಡ ನೋಡ್ತಿದ್ದಂತೆ ಬೆಂಗಳೂರಿನ ಮರಗಳು ಧರೆಗುರುಳ್ತಾ ಇದೆ. ಸದ್ಯಕ್ಕೆ ನಾವು ಅಶೋಕನಗರದ ಮಾರ್ಗರತ್ ರಸ್ತೆಯಲ್ಲಿರುವಂತಹ ಒಂದು ಮರ ಬಿದ್ದಿರುವಂತಹ ಜಾಗದಲ್ಲಿದ್ದೇವೆ. ಸದ್ಯಕ್ಕೆ ಗಮನಿಸ್ತಿದ್ರೆ ವೋಕ್ಸ್ ವ್ಯಾಗನ್ ಕಾರ್ನ ಮೇಲ್ಭಾಗಕ್ಕೆ ಜೊತೆಗೆ ಒಂದು ಆಟೋ ರಿಕ್ಷಾದ ಮೇಲ್ಭಾಗಕ್ಕೆ ದಿಢೀರನೆ ರಸ್ತೆಯ ನಡು ರಸ್ತೆಯಲ್ಲೇ ಮಧ್ಯದಲ್ಲಿ ಮರವೊಂದು ಬಿದ್ದಿರುವಂಥದ್ದು. ಅದೃಷ್ಟವಶಾತ್ ಯಾರಿಗೂ ಕೂಡ ಯಾವುದೇ ರೀತಿಯಾದಂತಹ ಹಾನಿ ಉಂಟಾಗಿಲ್ಲ. ಆದರೆ ಕಾರಿಗೆ ಯಾವುದೇ ರೀತಿಯಾದಂಥ ಡ್ಯಾಮೇಜ್ ಆಗಲಿಲ್ಲ. ಒಳಭಾಗದಲ್ಲಿರುವಂಥ ಒಂದು ಆಟೋ ರಿಕ್ಷಾ ಸಂಪೂರ್ಣವಾಗಿ ಜಖಮ್ ಆಗಿದೆ. ಸದ್ಯಕ್ಕೆ ನೋಡ್ತಾ ಇದ್ದೀರಾ ಮಳೆಯಿಂದಾಗಿ ಬುಡ ಸಮೇತವಾಗಿ ಬಿದ್ದಿರುವಂಥದ್ದು. ಸ್ಥಳಭಾಗದಲ್ಲಿ ಯಾವುದೇ ರೀತಿಯಾದಂತಹ ಗಟ್ಟಿ ಮಣ್ಣು ಇಲ್ಲದ ಕಾರಣಕ್ಕಾಗಿ ಮೇಲ್ನೋಟಕ್ಕೆ ಬಿದ್ದಿರುವಂತೆ ಗಮನಿಸ್ತಾ ಕಾಣ್ತಾ ಇರುವಂಥದ್ದು ಈ ಒಂದು ಮರ. ಸದ್ಯಕ್ಕೆ ಸಾಕಷ್ಟು ಬೃಹತ್ ಮರ ರಸ್ತೆಯ ನಡು ನಡುವಲ್ಲೇ ಬೀಳ್ತಿರುವಂಥ ದೃಶ್ಯಗಳು ಸಾಕಷ್ಟು ಬೆಂಗಳೂರಿನಲ್ಲಿ ಕಾಮನ್ ಆಗಿರುವಂಥದ್ದು. ಈ ಒಂದು ಮಳೆಗೆ ಸದ್ಯಕ್ಕೆ ಇಲ್ಲಿ ಬಿದ್ದಿರುವಂತಹ ಮರದ ಒಳಭಾಗದಲ್ಲಿ ನೋಡ್ತಾ ಇದ್ದೀರಾ ಆಟೋ ರಿಕ್ಷಾ ಸಂಪೂರ್ಣವಾಗಿ ಜಖಂಗೊಂಡಿರುವಂತಹ ಸ್ಥಿತಿಯಲ್ಲಿ ಇರುವಂಥದ್ದು ಗಮನಿಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಇದೆ ಅಂತ ಹೇಳಿ ಆಟೋ ರಿಕ್ಷಾ ಇದೆ ಅನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ. ಬೃಹತ್ ಮರ ಆಗಿರೋದ್ರಿಂದಾಗಿ ಆ, ಸಂಜೆ ಅಂದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯ ಸುಮಾರಿಗೆ ಈ ಒಂದು ರಸ್ತೆಯಲ್ಲಿ ಆಟೋ ಬರ್ತಾ ಇತ್ತು. ಹನ್ನೆರಡುವರೆ, ಹನ್ನೊಂದು, ಹನ್ನೆರಡು, ಹನ್ನೆರಡುವರೆ ಆಗಿರ್ಬೋದು ಆ ಸಂದರ್ಭದಲ್ಲಿ ಬರ್ತಾ ಇತ್ತಂತೆ. ಈ ಒಂದು ಸಂದರ್ಭದಲ್ಲಿ ಬರ್ತಾ ಇದ್ದಂಥ ವ್ಯಾಕ್ಸ್ ವ್ಯಾಗನ್ ಕಾರು ಜೊತೆಗೆ ಎರಡು ಆಟೋ ರಿಕ್ಷಾವೂ ಕೂಡ ಜೊತೆಗೆ ಸಿಕ್ಕಿರುವಂಥದ್ದು. ನಮ್ಮ ಜೊತೆಗೆ ಆಟೋ ರಿಕ್ಷಾದಲ್ಲಿ ಸಂಚರಿಸ್ತಿದ್ದಂಥ ವ್ಯಕ್ತಿ ಏನಿದ್ದಾರೆ ಅವ್ರು ನಮ್ಮ ಜೊತೆಗಿದ್ದಾರೆ. ಸರ್, ಎಷ್ಟು ಗಂಟೆಗೆ ಘಟನೆ ನಡೀತು ಮತ್ತು ಏನಾಯ್ತು ಸರ್ ಈ ಸಂದರ್ಭದಲ್ಲಿ?
ಸುಮಾರು ಒಂದು ಹನ್ನೆರಡು ಹನ್ನೆರಡು ಕಾಲಿತ್ತು. ನಾನು ಪ್ಯಾಸೆಂಜರ್ ಕೂರ್ಸ್ಕೊಂಡು ಬಾಡಿಗೆ ಹೋಗ್ತಾಯಿದ್ದೆ ಕೋರಮಂಗ್ಲಾಗೆ. ಸಿಗ್ನಲ್ ಬಿದ್ದಿತ್ತು, ಸಿಗ್ನಲಲ್ಲಿ ನಿಂತಿದ್ದೆ.
ಒಂದು ಶಬ್ದ ಬಂತು ಮರ ಬೀಳೋ ಥರ. ಸರಿ, ಮರ ಬೀಳ್ತಾ ಇದೆ ಹೋಗ್ಬಿಡೋಣ ಅಂತ ಸ್ವಲ್ಪ ಮೂವ್ ಮಾಡಿದೆ, ಒಂದೇ ಸಲ ಬಿದ್ದೋಯ್ತು. ಸದ್ಯಕ್ಕೆ ದೇವ್ರ ದಯ ಏನೂ ಆಗಿಲ್ಲ, ಪ್ಯಾಸೆಂಜರ್ಗೂ ಏನಾಗಿಲ್ಲ, ನನಗೂ ಏನಾಗಿಲ್ಲ. ಈ ಕಾರಲ್ಲಿ ಫ್ಯಾಮ್ಲಿ ಒಂದಿತ್ತು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದರು, ಅವ್ರಿಗೂ ಏನಾಗಿಲ್ಲ. ಅವ್ರು ಕ್ಯಾಬ್ ಮಾಡ್ಕೊಂಡು ಇವಾಗ ತಾನೇ ಮನೆಗೆ ಹೋದರು. ಇವಾಗ ನಮ್ಮದು ಆಟೋ ಎಲ್ಲ ಫುಲ್ ಇದಾಗ್ಬಿಟ್ಟಿದೆ.
ಈಗ ಸ್ಥಳಕ್ಕೆ ಯಾರಾದರೂ ಬಂದ್ರ sir, B B M P ಅಧಿಕಾರಿಗಳು ಅಥವಾ ಯಾರಾದರೂ ಬಂದ್ರ, ಏನಾದರೂ ಸಾಂತ್ವನ ಹೇಳಿದ್ರ ನಿಮಗೆ?
ಸ್ಥಳಕ್ಕೆ ಬಂದಿದ್ದರು, ಬಿ ಬಿ ಎಂ ಪಿ ಅವ್ರು ಬಂದಿದ್ದರು. ಅಲ್ಲಿ ಎಮ್ ಜಿ ರೋಡಲ್ಲಿ ಒಂದು ಬಿದ್ದೋಗ್ಬಿಟ್ಟಿದೆ ಮರ, ಅಲ್ಲಿ ತೆಗಿತವ್ರೆ, ಅದು ತೆಗ್ದ್ಬಿಟ್ಟು ಇಲ್ಲಿ ಬರ್ತೀವಿ ಅಂತ ಹೇಳ್ಬಿಟ್ಟು ಹೋದರು. ಆಮೇಲೆ ಪೊಲೀಸವರು ಬಂದಿದ್ದರು, ಪೊಲೀಸವರು ಕೂಡ ಅದೇ ಮಾತು ಹೇಳ್ಬಿಟ್ಟು ಹೋದರು. ಕರ್ಕೊಬರ್ತೀವಿ ಅಂತ.
ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀರಾ ಸರ್?
ನಾನು ಸುಮಾರು ಒಂದು ಹದಿನೈದು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ. ಏನು ಮಾಡ್ಬೇಕು ಅರ್ಥ ಆಯ್ತಾಯಿಲ್ಲ. ಎಲ್ಲ ಆಟೋ ಎಲ್ಲ ಇವಾಗ ರೆಡಿ ಮಾಡೋಕ್ಕೆ ಸುಮಾರು ಖರ್ಚು ಬರುತ್ತೆ, ಏನು ಮಾಡಬೇಕು ಅಂತ ಅರ್ಥ ಆಯ್ತಾಯಿಲ್ಲ.
ಈಗ ಬೆಂಗಳೂರಿನಲ್ಲಿ ಈ ಥರ ಒಂದೆರಡು ಮಳೆಗೆ ಈ ಥರ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ಏನು ಹೇಳ್ತೀರಾ ಸರ್? ಇದು
ಬಹಳ ಪರಿಸ್ಥಿತಿ ಇದೆ, ಗೌರ್ಮೆಂಟ್ ನೋಡ್ಬೇಕು ಇದಕ್ಕೋಸ್ಕರ ಎಲ್ಲ. ಇವತ್ತು ಸುಮಾರು ಬಹಳ ಕಡೆ ಬಿದ್ದಿದೆ ಮರ, ಜಯನಗರದಲ್ಲಂತೂ ಕೋರಮಂಗಲ ಅಂತೂ ಬಹಳ ಮರಗಳು ಬಿದ್ದಿದೆ, ಅನಾಹುತಗಳು ಬೇಜಾನ್ ಆಯ್ತಾ ಇದ್ದಾವೆ. ಇದಕ್ಕೋಸ್ಕರ ಸರ್ಕಾರ ಏನಾದರೂ ಒಂದು ಕ್ರಮ ಕೊಡಬೇಕು.
ನಿಮಗೇನಾದ್ರು ಪರಿಹಾರ ಕೊಡ್ತೀವಿ ಅಂತ ಏನಾದರೂ ಹೇಳಿದಾರಾ ಬಿ ಬಿ ಎಂ ಪಿ ಅಧಿಕಾರಿಗಳು?
ಇಲ್ಲ ಯಾ ಇಲ್ಲ ಯಾ ಸದ್ಯಕ್ಕಂತೂ ಯಾರೂ ಏನೂ ಹೇಳಿಲ್ಲ. ಬರ್ತೀವಿ ತೆಗಿತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ನಾನು ಕಾಯ್ಕೊಂಡಿದ್ದೀನಿ, ಇನ್ನೂ ಮನೆಗೂ ಕೂಡ ಹೋಗಿಲ್ಲ, ಮನೇಲೆಲ್ಲ ಕಾಯ್ತಾವ್ರೆ, ಏನು ಮಾಡ್ಬೇಕು ನೋಡು.
ಅಲ್ಲ, ಎಷ್ಟೊತ್ತಾಗತ್ತೆ ಅಂತೆ? ನಾಳೆ ನಾಳೆನಾ ಅಥವಾ ಇವತ್ತೇ ತೆಗಿತಾರಂತೆ ಹೇಗೆ?
ಇವಾಗ ತೆಗಿತೀವಿ ಅಂತ ಹೇಳ್ಬಿಟ್ಟು ಹೋದರು. ಇವಾಗ ಎರಡು ಗಂಟೆ ಸುಮಾರು ಆಗ್ಬಿಟ್ಟಿದೆ. ಅದು ನೋಡ್ತಾ ಇದ್ದರೆ ಬರೋಂಗೆ ಕಾಣಿಸ್ತಾ ಇಲ್ಲ, ಬೆಳಗ್ಗೆನೇ ತೆಗಿಬೋದು.
ಸದ್ಯಕ್ಕೆ ಇದು ಅಶೋಕನಗರದಲ್ಲಿರುವಂಥ ಒಂದು ಮರ ಬಿದ್ದಿರುವಂಥ ದೃಶ್ಯಗಳು. ಈ ಥರ ಸಾಕಷ್ಟು ಬೇರೆ ಬೇರೆ ಭಾಗಗಳಲ್ಲಿ ಬಿದ್ದಿದೆ. ಅವೆಲ್ಲವುಗಳನ್ನು ಬಿ ಬಿ ಎಂ ಪಿ ಆದಷ್ಟು ಬೇಗ ತೆರವುಗೊಳಿಸಿ ಜನಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಅನ್ನುವಂಥದ್ದೇ ನಮ್ಮ ಆಗ್ರಹ. ಕ್ಯಾಮರಾ ಪರ್ಸನ್ ಪ್ರಸಾದ್ ಜೊತೆ ಸ್ವಸ್ತಿಕ ಕನ್ನಡ, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.